ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದನ್ನ ವಿರೋಧಿಸಿ ಈಗಾಗಲೇ ಸಿದ್ದರಾಮಯ್ಯನವರು ಕೋರ್ಟ್ ಮೆಟ್ಟಿಲೇರಿದ್ದಾರೆ. ವಾದ ಪ್ರತಿವಾದ ಹಲವು ದಿವಸಗಳಿಂದ ಆಗ್ತಾ ಇದೆ. ಇವತ್ತು ಸಿದ್ದರಾಮಯ್ಯ ಪರ ವಕೀಲರಾಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಕೂಡ ತಮ್ಮ ವಾದವನ್ನ ಮಂಡಿಸಿದ್ದಾರೆ. ರಾಜ್ಯಪಾಲರ ನಿರ್ಣಯ ಏಕಪಕ್ಷೀಯವಾಗಿದೆ, ಸಂಪುಟದ ನಿರ್ಣಯ ತಿರಸ್ಕರಿಸುವುದಕ್ಕೆ ಒಂದು ಕಾರಣ ಅಂತ ಕೊಡಬೇಕಾಗತ್ತೆ ಅಂತ ಹೇಳಿ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ದಾರೆ ಹೈಕೋರ್ಟ್ನಲ್ಲಿ. ಕಾರಣ ಹೇಳದೆ ಸಂಪುಟದ ನಿರ್ಣಯವನ್ನ ಅವರು ತಿರಸ್ಕರಿಸುವ ಹಾಗಿಲ್ಲ ಅನ್ನೋದು ಮನು ಸಿಂಘ್ವಿ ವಾದ. ರಾಜ್ಯಪಾಲರ ನಿರ್ಣಯ ಏಕಪಕ್ಷೀಯವಾಗಿದೆ, ಪಕ್ಷಪಾತ ಮಾಡ್ತಿದ್ದಾರೆ ಅವರು, ಅವರ ನಡವಳಿಕೆಯಲ್ಲೇ ಅದು ಗೊತ್ತಾಗ್ತಾ ಇದೆ. ಇನ್ನು ಸಂಪುಟದಲ್ಲಿ ಒಂದು ನಿರ್ಣಯವನ್ನ ತೆಗೆದುಕೊಳ್ಳಲಾಯ್ತಲ್ಲ, ಆ ನಿರ್ಣಯವನ್ನ ಏಕಾಏಕಿ ಕಾರಣವಿಲ್ಲದೆ ಅವರು ತಿರಸ್ಕರಿಸುವ ಹಾಗಿಲ್ಲ, ಕಾರಣ ಹೇಳದೆ ಸಂಪುಟ ನಿರ್ಣಯವನ್ನ ತಿರಸ್ಕರಿಸುವಂತಿಲ್ಲ ಅಂತ ಹೇಳಿ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ದಾರೆ. ಹೈಕೋರ್ಟ್ನಲ್ಲಿ ಸಿದ್ದು ಪರ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ದಾರೆ. ರಾಜ್ಯಪಾಲರಿಂದ 23 ವರ್ಷದ ಹಳೆಯ ಕೇಸ್ ತನಿಖೆಗೆ ಅನುಮತಿಯನ್ನು ನೀಡಲಾಗಿದೆ. ಇದು ರಾಷ್ಟ್ರಪತಿ ಆಳ್ವಿಕೆಗಿಂತ ಹೆಚ್ಚು ರಾಜಕೀಯ ಪ್ರೇರಿತ ನಿರ್ಧಾರ ಅಂತ ಮನು ಸಿಂಘ್ವಿ ವಾದ ಮಂಡಿಸಿದ್ದಾರೆ. ಸೆಪ್ಟೆಂಬರ್ 17, ಸೆಪ್ಟೆಂಬರ್ 17 ಅಡಿ ಅನುಮತಿ ನೀಡುವಾಗ ಕ್ಯಾಬಿನೆಟ್ ಶಿಫಾರಸನ್ನು ಪಾಲಿಸಬೇಕು ಅಂತ ಹೇಳಿದ್ದಾರೆ. ನೋಡಿ, 17A ಅಂದ ಸಂದರ್ಭದಲ್ಲಿ ಕೆಲವೊಂದು ಕ್ಲಾಸ್ಗಳನ್ನು ನಾವು ಗಮನಿಸಬೇಕಾಗತ್ತೆ. ಕ್ಯಾಬಿನೆಟ್ ಶಿಫಾರಸನ್ನ ಪಾಲನೆ ಮಾಡಬೇಕಾದಂತಹ ಸ್ಥಿತಿ ಇರುತ್ತೆ, ಆದರೆ ಯಾವುದೇ ಸಕಾರಣವನ್ನು ನೀಡದೆ ಸಂಪುಟದ ನಿರ್ಣಯವನ್ನ ತಿರಸ್ಕರಿಸಿದ್ದಾರೆ ಅಥವಾ ಅದನ್ನು ಒಪ್ಪಿಕೊಂಡಿಲ್ಲ. ಈ ನಡವಳಿಕೆ ಸಂವಿಧಾನ ಬಾಹಿರ ಅನ್ನೋದು ಸಿಂಘ್ವಿ ವಾದವಾಗಿದೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆರ್ಟಿಕಲ್ 356 ತೀರ್ಪುಗಳನ್ನ ಈ 17A ಕೇಸ್ಗೆ ಉಲ್ಲೇಖಿಸೋದು ಸರಿಯೇ ಅಂತ ಹೇಳಿ ಜಡ್ಜಿ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ನೋಡಿ, ವಾದ ಪ್ರತಿವಾದ ಅಂದ ಸಂದರ್ಭದಲ್ಲಿ ಕೇವಲ ದೂರುದಾರರ ಪರ ವಕೀಲರು, ರಾಜ್ಯಪಾಲರ ಪರ ವಕೀಲರು ಅಥವಾ ಸಿದ್ದರಾಮಯ್ಯ ಪರ ವಕೀಲರ ವಾದ ಪ್ರತಿವಾದಗಳು ನಡೆಯುವುದಿಲ್ಲ. If any clarification required, ಅಲ್ಲೇನಾದರೂ ವ್ಯತ್ಯಾಸ ಆಗ್ತಾ ಇದೆ, ಈ ಬಗ್ಗೆ ಒಂದು ಸಣ್ಣ ಕ್ಲಾರಿಟಿ ಬೇಕು ಅಂದಾಗ ನ್ಯಾಯಮೂರ್ತಿಗಳು ಮಧ್ಯಪ್ರವೇಶವನ್ನು ಮಾಡ್ತಾರೆ. ಹೇಗೆ ಏನು ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಅಂಥದ್ದೇ ಬೆಳವಣಿಗೆಗಳಾಗ್ತಿರೋದನ್ನು ನಾವಿಲ್ಲಿ ಗಮನಿಸಬಹುದು. ಯಾಕಂದ್ರೆ ಅಭಿಷೇಕ್ ಮನು ಸಿಂಘ್ವಿ ಇವತ್ತು ವಾದ ಮಾಡಿದ ಕೆಲವೊಂದು ವಿಚಾರದಲ್ಲಿ ಬಹಳ ನೇರವಾಗಿ ಆತುರದ ನಿರ್ಣಯವನ್ನು ರಾಜ್ಯಪಾಲರು ತೆಗೆದುಕೊಂಡಿದ್ದಾರೆ. ವಿವೇಚನಾ ಅಧಿಕಾರ ವಿಶೇಷ ಸಂದರ್ಭದಲ್ಲಿ ಬಳಸುವುದು, ಹಾಗೆಯೇ ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಯಾಕೆ ಆರೋಪ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾಕಂದ್ರೆ ರಾಜ್ಯಪಾಲರ ಬಳಿ ಹೋಗಿರುವಂತಹ ಫೈಲ್ಗಳಲ್ಲಿ, ಪ್ರಾಸಿಕ್ಯೂಷನ್ ಅನುಮತಿ ಪತ್ರಗಳಲ್ಲಿ ಶಶಿಕಲಾ ಜೊಲ್ಲೆ ಇದೆ, ಮುರುಗೇಶ್ ನಿರಾಣಿ ಇದೆ, HD Kumaraswamy ಇದೆ, ಜನಾರ್ದನ್ ರೆಡ್ಡಿ ಇದೆ. ಈ ಹಗೆಯ ರಾಜಕಾರಣ ಯಾಕೆ, ಸಂವಿಧಾನ ಬದ್ಧವಲ್ಲದ ಈ ಪ್ರಾಸಿಕ್ಯೂಷನ್ ಅನುಮತಿ ಅನ್ನುವಂಥ ಪ್ರಶ್ನೆ ಯಾಕೆ ಅಂತ ಹಿರಿಯ ವಕೀಲರಾಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ನ್ಯಾಯಾಲಯಕ್ಕೆ ತಮ್ಮ ವಾದವನ್ನು ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಸಂವಿಧಾನಕ್ಕೆ ರಾಜ್ಯಪಾಲರಿಂದ ಅಪಚಾರವಾಗಿದೆ ಅನ್ನುವಂಥ ವಾದವನ್ನ ಮಂಡಿಸಿದ್ದಾರೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಸೆಕ್ಷನ್ 17A ಅಡಿಯಲ್ಲಿ ಪೊಲೀಸ್ ಅಧಿಕಾರಿಯೇ ಅನುಮತಿಯನ್ನ ಕೇಳಬೇಕು, ತನಿಖಾಧಿಕಾರಿಯೇ ತನಿಖೆಯ ಸಂಪೂರ್ಣ ಹೊಣೆಯನ್ನ ಹೊಂದಿರ್ತಾನೆ ಅಂತ ಸಿಂಘ್ವಿ ವಾದವನ್ನ ಮಂಡಿಸಿರ್ತಾರೆ. ಪೊಲೀಸ್ ಅಧಿಕಾರಿ ದೂರು ಸ್ವೀಕರಿಸದಿದ್ರೆ ಏನು ಮಾಡಬೇಕು ಅಂತ ಆ ಸಂದರ್ಭದಲ್ಲಿ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ವೆರಿ ನೈಸ್ ಕಾನ್ವರ್ಸೇಷನ್, ನೀವು ಗಮನಿಸಬೇಕು. ಈ ಹಿಂದೇನಾಗಿತ್ತು ಅಂತ ಸ್ವಲ್ಪ ರಿಕಾಲ್ ಮಾಡ್ಕೊಳ್ತಾ ಇದನ್ನು ಟಚ್ ಮಾಡೋಣ. ನೋಡಿ, 17A ಅಂತ ಸಂದರ್ಭದಲ್ಲಿ ನೀವು ಗಮನಿಸಬೇಕು, ಪೊಲೀಸ್ ಅಧಿಕಾರಿಯೇ ಅನುಮತಿಯನ್ನ ಕೇಳಬೇಕು, ತನಿಖಾಧಿಕಾರಿಯೇ ತನಿಖೆಯ ಪೂರ್ಣ ಹೊಣೆಯನ್ನ ಹೊಂದಿರ್ತಾನೆ ಅನ್ನುವಂಥ ವಾದ ಮಂಡನೆಯನ್ನ ಮಾಡ್ತಾರೆ. ಈಗ ಜಡ್ಜ್ ಮರುಪ್ರಶ್ನೆಯನ್ನ ಹಾಕ್ತಾರೆ, ಪೊಲೀಸ್ ಅಧಿಕಾರಿ ದೂರನ್ನ ಸ್ವೀಕರಿಸದಿದ್ರೆ ಏನು ಮಾಡಬೇಕು ಅಂತ. ರೈಟಿಗೆ ಸ್ವಲ್ಪ ಹಿಂದಕ್ಕೆ ಹೋಗೋದಾದ್ರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡುವ ಸಂದರ್ಭದಲ್ಲಿ ಎರಡು ಪ್ರಮುಖ ವಿಚಾರಗಳನ್ನು ಉಲ್ಲೇಖ ಮಾಡ್ತಾರೆ. ಅದರಲ್ಲಿ ಒಂದೇನು ಅಂತ ಹೇಳಿದ್ರೆ, ರಾಜ್ಯದ ಘನತೆವೆತ್ತ ಸ್ಥಾನದಲ್ಲಿರುವಂತಹ ಸಿದ್ದರಾಮಯ್ಯನವರ ವಿರುದ್ಧ ಯಾವುದೋ ಒಂದು ದೂರು ಬರುತ್ತೆ ಅಂತ ಸಂದರ್ಭದಲ್ಲಿ ಆ ದೂರಿಗೆ ಆ ಸ್ಥಾನದಲ್ಲಿರುವಂಥ, ಅಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂಥ ಸಿದ್ದರಾಮಯ್ಯನವರು ದೂರು ಬಂದಿದೆ ಅಂತ ಹೇಳಿ ಆ ಘನತೆವೆತ್ತ ಸ್ಥಾನದಲ್ಲಿದ್ದವರು ತನ್ನ ಮೇಲೆ ತನ್ನದೇ ಆದಂಥ ಒಂದು ಸರ್ಕಾರದ ಮಿತಿಯಲ್ಲಿರುವ, ವ್ಯಾಪ್ತಿಯಲ್ಲಿರುವಂಥ ತನಿಖಾ ಸಂಸ್ಥೆಯಿಂದ ಇನ್ವೆಸ್ಟಿಗೇಷನ್ ಮಾಡಿಸೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಇನ್ವೆಸ್ಟಿಗೇಷನ್ ಮಾಡಿಸಿದ್ರೂ ಕೂಡ ಅದು ನಿಷ್ಪಕ್ಷಪಾತವಾಗಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಇಂಥ ಕೆಲವೊಂದು ವಿಚಾರವನ್ನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಸಂದರ್ಭದಲ್ಲಿ ಉಲ್ಲೇಖ ಮಾಡಿರ್ತಾರೆ. ರೈಟ್, ಇಲ್ಲಿಗೆ ಬರೋಣ. ಈಗ ಸೆಕ್ಷನ್ 17A ಅಂದ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಯೇ ಅನುಮತಿಯನ್ನು ಕೇಳಬೇಕು, ತನಿಖಾಧಿಕಾರಿಯೇ ತನಿಖೆಯ ಪೂರ್ಣ ಹೊಣೆಯನ್ನು ಹೊಂದಿರ್ತಾನೆ ಅಂತ ಸಿಂಘ್ವಿ ವಾದ ಮಾಡುವ ಸಂದರ್ಭದಲ್ಲಿ ಒಂದು ಪಕ್ಷ ಪೊಲೀಸ್ ಅಧಿಕಾರಿ ದೂರು ಸ್ವೀಕರಿಸಲಿಲ್ಲ, ಏನು ಮಾಡಬೇಕು? ಯಾಕಂದ್ರೆ ಇಲ್ಲಿ ದೂರುದಾರರು 3 ಮಂದಿ ಇದ್ದಾರೆ. ಸಿದ್ದರಾಮಯ್ಯ ಅಂತ ಸಂದರ್ಭದಲ್ಲಿ ಪ್ರಭಾವಿ ವ್ಯಕ್ತಿ, ಅವ್ರ ವಿರುದ್ಧ ದೂರು ಕೊಡಕ್ಕೆ ಹೋದಾಗ which is in his control, ರಾಜ್ಯದ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ದೂರನ್ನು ಸ್ವೀಕರಿಸುವ ಅಂಥ ಪೊಲೀಸ್ ಅಧಿಕಾರಿ ಅಂತ ಪೊಲೀಸ್ ವ್ಯವಸ್ಥೆ ಇಲ್ಲ ಅಂದಾಗ ಏನು ಮಾಡಬೇಕು ಅಂತ ಮರುಪ್ರಶ್ನೆಯನ್ನು ಹಾಕಿದ್ದಾರೆ. ಖಾಸಗಿ ದೂರುದಾರರಿಗೆ ಹಾಗಾದ್ರೆ ಮರು ಮಾರ್ಗ ಯಾವುದು ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯಪಾಲರ ಆದೇಶದಲ್ಲಿ ಅವರು ಪರಿಶೀಲಿಸಿದ ಫೈಲ್ ಉಲ್ಲೇಖವಿಲ್ಲ, ಇಂತಹ ಟಿಪ್ಪಣಿಗಳ ಆಧಾರದ ಮೇಲೆ ನಿರ್ಧಾರವಾಗಿದೆ ಎಂದು ಹೇಳಿಲ್ಲ. ಸಿಎಂ ಸಿದ್ದರಾಮಯ್ಯ ನೀಡಿರುವ ಪ್ರತಿಕ್ರಿಯೆ ಬಗ್ಗೆಯೂ ಉಲ್ಲೇಖವಿಲ್ಲ ಅಂತ ಜಡ್ಜ್ ಹೇಳಿದ್ದಾರೆ.
ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಪಾತ್ರ ಏನೆಂದು ಗವರ್ನರ್ ಹೇಳಿಲ್ಲ. ಇದೇ ಅಸಲಿಗೆ ಅವತ್ತಿನಿಂದ ಆಗ್ತಾ ಇರೋದು. ನೋಡಿ, ದೂರುದಾರರ ಪರ ವಕೀಲರು ಒಂದನ್ನು ಉಲ್ಲೇಖ ಮಾಡ್ಕೊಂಡು ಬಂದಿದ್ದಾರೆ. ತಮ್ಮ ವಕೀಲರ ಮೂಲಕ ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ ಕೋರ್ಟ್ಗೆ. ಸಿದ್ದರಾಮಯ್ಯ ಪಾತ್ರ ಇಲ್ಲಿ ಎಷ್ಟರ ಮಟ್ಟಿಗಿದೆ ಅಂತ ಹೇಳುವ ಪ್ರಯತ್ನಗಳಾಗಿದೆ. ರೈಟ್, ರಾಜ್ಯಪಾಲರ ಪರ ವಕೀಲರ ವಿಷಯಕ್ಕೆ ಬರೋಣ. ರಾಜ್ಯಪಾಲರು ಸಂವಿಧಾನಬದ್ಧವಾಗಿ ಘನತೆವೆತ್ತ ಸ್ಥಾನದಲ್ಲಿರುವಂತಹ ಸಿದ್ದರಾಮಯ್ಯನವರ ವಿರುದ್ಧವೇ ದೂರು ಬಂದಾಗ ರಾಜ್ಯಪಾಲರ ಸ್ಥಾನದಲ್ಲಿದ್ದವರು ಏನು ಮಾಡಬೇಕು ಅದನ್ನು ಮಾಡಿದ್ದಾರೆ. ಇಲ್ಲಿ ಯಾವುದೇ ಪಕ್ಷಪಾತ ಇಲ್ಲ, ನಿಷ್ಪಕ್ಷಪಾತವಾಗಿ ನಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ವಾದವನ್ನು ಮಾಡ್ಕೊಂಡು ಬಂದಿದ್ದಾರೆ ತುಷಾರ್ ಮೆಹ್ತಾ ಅವರು. ಸೊ ರಾಜ್ಯಪಾಲರು ಮತ್ತು ದೂರುದಾರರು ಅಂತ ಸಂದರ್ಭದಲ್ಲಿ ವಾದ ಪ್ರತಿವಾದಗಳ ನಡುವೆ ನೀವು ಗಮನಿಸಬೇಕು, ಜಡ್ಜ್ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಎಸ್ ಹಾಗಾದ್ರೆ ಇದರಲ್ಲಿ ಸಿದ್ದರಾಮಯ್ಯ ಪಾತ್ರ ಏನು, ಪ್ಲೀಸ್ ಎಕ್ಸ್ಪ್ಲೇನ್ ಅಂತಾರೆ. ನೋ, ಅಲ್ಲಿ ಅಂಥ ಉತ್ತರಗಳಿರಲಿಲ್ಲ. ಬಟ್ ಒಂದಷ್ಟು ಡಾಕ್ಯುಮೆಂಟ್ಸ್ಗಳು, ಅಂದರೆ ದೂರುದಾರರ ಪರ ವಕೀಲರು ಕೋರ್ಟ್ಗೆ ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ, ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ದಾರೆ, ಸೂಕ್ತ ಪುರಾವೆಗಳನ್ನು ಕೊಟ್ಟಿದ್ದಾರೆ. ಅದು ಸಿದ್ದರಾಮಯ್ಯನವರಿಗೆ ವಿರುದ್ಧವಾಗಿದೆ. ಸಂಪುಟದ ಶಿಫಾರಸಿನ ಇಂತಹ ಭಾಗ ತಪ್ಪೆಂದು ಗವರ್ನರ್ ಹೇಳಿಲ್ಲ. ವಿವೇಚನಾ ಅಧಿಕಾರವನ್ನ ರಾಜ್ಯಪಾಲರು ರಾಜ್ಯಪಾಲರ ಬಾಹಿರವಾಗಿ ಬಳಸಿದ್ದಾರೆ ಅಂತ ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ದಾರೆ. ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಕೇಸನ್ನ ಗೆಹ್ಲೋಟ್ ತಪ್ಪಾಗಿ ಬಳಸಿದ್ದಾರೆ. ರೈಟ್, ಸಿಎಂ ಪರ ವಕೀಲರಾಗಿರುವಂತಹ ಅಭಿಷೇಕ್ ಮನು ಸಿಂಘ್ವಿ ಮಾಡಿರುವಂತಹ ವಾದ ಮಂಡನೆ ಇದು. ಹೈಕೋರ್ಟ್ನಲ್ಲಿ ಸಿಎಂ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಖಡಕ್ ವಾದವನ್ನೇ ಮಂಡಿಸಿದ್ದಾರೆ. ಇವತ್ತು ಕಾಲಾವಕಾಶ ಇತ್ತು, ಯಾಕಂದರೆ ಅವತ್ತು ವಾದವಾಗಿತ್ತು, ಇವತ್ತು ಪ್ರತಿವಾದ. ಸೊ ಈ ಸಂದರ್ಭದಲ್ಲಿ ಸಂಪುಟದ ನಿರ್ಣಯ ಸ್ವತಃ ಗವರ್ನರ್ಗೆ ತಪ್ಪು ಅಂತ ಅನ್ನಿಸ್ತು ಅನ್ನೋದಾದರೆ ಯಾವ ವಿಚಾರ ತಪ್ಪು ಅಂತ ಕೋರ್ಟ್ಗೆ, ರಾಜ್ಯಕ್ಕೆ ಮನವರಿಕೆ ಮಾಡಿಕೊಡುವಂಥ ಜವಾಬ್ದಾರಿ ಕೂಡ ರಾಜ್ಯಪಾಲರದ್ದೇ ಆಗಿರುತ್ತೆ. ಅದನ್ನು ಮಾಡಿದಾರಾ ಅಂತ ಹೇಳಿ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಇಲ್ಲಿ ಪ್ರಶ್ನೆ ಮಾಡ್ತಾರೆ. Right, let us come to the point. ಇಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಸಂದರ್ಭದಲ್ಲಿ ರಾಜ್ಯಪಾಲರು ಎರಡು ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ರು ಅಂತ ಹೇಳಿದ್ವಲ್ಲ, ಅದರಲ್ಲಿ ಒಂದು ಪಾಯಿಂಟ್ ನಾವು ಆಗಲೇ ಡಿಸ್ಕಸ್ ಮಾಡಿದ್ವಿ. ಈಗ ಎರಡನೇ ವಿಚಾರಕ್ಕೆ ಬರೋದಾದರೆ, ಇಲ್ಲೇನು ಸಂಪುಟದ ಶಿಫಾರಸ್ಸಿನ ಇಂತಹ ಭಾಗ ತಪ್ಪೆಂದು ಗವರ್ನರ್ ಹೇಳಿಲ್ಲ ಅನ್ನೋದಕ್ಕೆ ಗವರ್ನರ್ ಕೊಟ್ಟಂತಹ ಕಾರಣ ಎಸ್ ಆಲ್ರೆಡಿ ಕೊಟ್ಟಿದ್ದಾರೆ. ಏನದು? ಮಾನ್ಯ ಸಿದ್ದರಾಮಯ್ಯನವರ ಅನುಪಸ್ಥಿತಿಯಲ್ಲಿ ಒಂದು ಸಂಪುಟ ಸಭೆ ನಡೆಯುತ್ತಲ್ವಾ, ಆ ಸಭೆಯಲ್ಲಿ ಒಂದು ನಿರ್ಧಾರಕ್ಕೆ ಬರ್ತಾರಲ್ವಾ, ಗವರ್ನರ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ನಮಗೆ ಒಪ್ಪಿಗೆ ಇಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರಲ್ವಾ, ಅಂತಹ ಒಂದು ಸಂಪುಟ ಸಭೆಯನ್ನ ಕರೆಯೋದಕ್ಕೆ ಆದೇಶಿಸಿದ್ಯಾರು? ಅನುಪಸ್ಥಿತಿಯಲ್ಲಾದರೂ ಕೂಡ ಸಿದ್ದರಾಮಯ್ಯನವರ ನಿರ್ಣಯವೇ ಅವರ ಪಕ್ಷದ, ಅವರ ನಾಯಕರ, ಅವರ ಜನಪ್ರತಿನಿಧಿಗಳ ನಿರ್ಣಯವೂ ಆಗಿರುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಮಂಡಿಸಿರ್ತಾರೆ ರಾಜ್ಯಪಾಲರು. ಹಾಗಾಗಿ ಹಲವು ವಿಚಾರಗಳನ್ನು ಇವತ್ತು ಅಭಿಷೇಕ್ ಮನು ಸಿಂಘ್ವಿ ಕೋರ್ಟ್ಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡಿದ್ರೂ ಕೂಡ ಅಲ್ಲೊಂದು ಸ್ವಲ್ಪ ಕ್ಲಾರಿಟಿ ಬೇಕಾಗುತ್ತೆ ಅವರ ವಾದದಲ್ಲಿ. ಸೊ ನೋಡ್ಬೇಕು ಇವತ್ತು ಆದೇಶ ಏನು ಬರುತ್ತೆ ಅಂತ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.